ಬಂಧುಗಳೇ ನಮಸ್ತೆ, ನಾನು ಮಂಜುನಾಥ್ ಹಿರೇಚೌಟಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ. ಈಗ ನನ್ನ ಹಿನ್ನೆಲೆಯಲ್ಲಿ ನೀವು ನೋಡ್ಬೋದು, ಇದು Soraba taluk Anavatti K S R T C bus ನಿಲ್ದಾಣ. ಇದು ನಿರ್ಮಾಣ ಆಗಿ ಸರಿಸುಮಾರು ಈಗ ಎರಡೂವರೆ ವರ್ಷ ಮುಕ್ತಾಯಗೊಂಡಿದೆ. ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಟೆಂಡರ್ ಕರೆದಿದ್ರು, ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿಗೆ ಕಾಮಗಾರಿ ಮುಕ್ತಾಯ ಆಗಿದೆ ಅಂತ ಹೇಳಿ ಹಸ್ತಾಂತರ ಮಾಡಿಲ್ಲ. ಆದರೆ ಅಲ್ಲಿಂದ ಇಲ್ಲಿವರೆಗೂ ಸಾರ್ವಜನಿಕರಿಗೆ ಮುಕ್ತವಾಗಿ ಇದನ್ನು ತೆರೆದಿಲ್ಲ. ಯಾಕೆಂತಂದರೆ ಅದಾಗಿ ಮತ್ತೆ ಹೊಸದಾಗಿ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಯನ್ನು ಹೆಚ್ಚುವರಿ ಬಿಡುಗಡೆ ಮಾಡಿ ಮತ್ತೇನೋ ಕಾಮಗಾರಿ ಇದೆ ಅಂತೇಳಿ ಜೂನಿಂದ ಆಗಸ್ಟ್ ತನಕ ಇದು ಕಾಮಗಾರಿ ನಡೆಸಿದ್ದೀವಿ ಅಂತ ದಾಖಲೆಗಳು ಹೇಳ್ತವೆ. ಅಲ್ಲಿಗೆ ಸುಮಾರು ಮೂರು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಇದುವರೆಗೂ ಸಾರ್ವಜನಿಕರ ತೆರಿಗೆ ಹಣ ಉಪಯೋಗಕ್ಕೆ ಬಾರದೆ ಇರುವಂಥ ಸ್ಥಿತಿಯಲ್ಲಿದೆ. ಈಗ ಕೇಳಿದರೆ ಇಲ್ಲ, ಅದು ಬಸ್ಸುಗಳು ನಿಲ್ದಾಣದಿಂದ ಓಡಾಡಲಿಕ್ಕೆ ಅದು ಕಾಂಕ್ರೀಟೀಕರಣ ಆಗಬೇಕು, ಹಾಗಾಗಿ ಈಗ ಹೆಚ್ಚುವರಿ ಅನುದಾನಕ್ಕೆ ಮತ್ತೆ ಅರ್ಜಿ ಸಲ್ಲಿಸಿದ್ದೀವಿ, ಮತ್ತು ಪುಟಪ್ ಮಾಡಿದ್ದೀವಿ ಹಾಸನ ಡಿವಿಷನ್ಗೆ ಅಂತ ಹೇಳ್ತಾರೆ. ಆದರೆ ಇದು ಗೊತ್ತಿರಲಿಲ್ವಾ ಇದು? ಯಾಕಂದರೆ ಇದು ಬಸ್, ಸಾರ್ವಜನಿಕ ಬಸ್ ಸ್ಥಳ ಯಾವ ಹೇಗಿರಬೇಕು ಏನಂತ ಮುಂಚೆ ತಿಳಿದಿರಲಿಲ್ವಾ? ಈಗ ಯಾಕೆ ಈಗಾಗಲೇ ಮೂರು ಕೋಟಿ ಎಪ್ಪತ್ತು ಲಕ್ಷ ಖರ್ಚಾಗಿ ಈಗಾಗಲೇ ಸುಮಾರು ವರ್ಷಗಳಾಗಿದೆ. ಈಗ ಇಡೀ ಬಸ್ ಸ್ಟ್ಯಾಂಡು ಒಂದು ರೀತಿ ಜಂತ್ ಹಿಡಿದು ಒಳಗಡೆ ಎಲ್ಲ ಎಲ್ಲಿ ಬೇಕಲ್ಲಿ ಅಸಹ್ಯವಾಗಿ ಕಾಣ್ತಾ ಇದೆ. ಇಲ್ಲಿ ಇದಕ್ಕೆ ಒಂದು ಕಬ್ಬಣದ ಬ್ಯಾರಿಕೇಡನ್ನು ಹಾಕೋ ಥರ ಹಾಕಿ ವೆಲ್ಡ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ಪೂರ್ತಿ ಧೂಳು ಮುಕ್ತವಾಗಿದೆ, ಅಂದರೆ ಧೂಳಿಂದ ಧೂಳು ಮಯವಾಗಿದೆ, ಕಸ ಎಲ್ಲಿ ಬೇಕಲ್ಲಿ ಬಿದ್ದಿದೆ. ಇದು ಇದು ನಮ್ಮ ಬಸ್ ಸ್ಟ್ಯಾಂಡಿನ ಪರಿಸ್ಥಿತಿ. ಈಗಾಗಲೇ ಸುಮಾರು ಮೂರು ಕೋಟಿ ಎಪ್ಪತ್ತು ಲಕ್ಷ ಸಾರ್ವಜನಿಕರ ತೆರಿಗೆ ಹಣ ಉಪಯೋಗಕ್ಕೆ ಬಾರದಂತೆ ನೆನೆಗುದಿಗೆ ಬಿದ್ದಿದೆ. ಇದಿನ್ನೂ ಅಯ್ಯೋ ಕೇಳಿದರೆ ಇಲ್ಲ ಸರ್, ಅದು ಧೂಳು ಧೂಳಾಗುತ್ತೆ ಬಸ್ ಓಡಾಡೋಕ್ಕೆ, ಹಂಗಾಗಿ ಈಗ ಅದಕ್ಕೆ ಮತ್ತೆ ಹೊಸ್ದಾಗಿ ಪುಟಪ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅಲ್ಲ, ಇಡೀ ಆನವಟ್ಟಿ ತುಂಬ ಎಲ್ಲಿ ನೋಡಿದ್ರು ಬರೀ ಧೂಳೇ ಇದೆ, ಕಸ ಇದೆ, ಪ್ಲಾಸ್ಟಿಕ್ ಎಲ್ಲಿ ಬೇಕಲ್ಲಿ ಎಸಿತಾರೆ, ಅಷ್ಟು ರಾಶಿ ಇದೆ, ಸರಿಯಾದ ತ್ಯಾಜ್ಯ ನಿರ್ವಹಣೆಯೇ ಇಲ್ಲ ನಮ್ಮ ಆನವಟ್ಟಿನಲ್ಲಿ. ಆದರೆ ಇಲ್ಲಿ ಬಸ್ ಸ್ಟ್ಯಾಂಡ್ ಮಾತ್ರ ಏನು ಅದ್ರ ಏನಂತ ವ್ಯತ್ಯಾಸ ಕಂಡು ಬರ್ತಿಲ್ಲ ನನಗೆ. ಈಗ ಇದು ನೋಡಿ, ಇದು ಇದೇ ಸ್ಥಳ. ಇದು ಯಾಕೆ ಮುಂಚೆ ಯಾಕೆ ಎಸ್ಟಿಮೇಷನಲ್ಲಿ ಮಾಡಲಿಲ್ಲ ಇವರು? ಯಾಕೆ ಮುಂಚೆ ಪ್ಲ್ಯಾನ್ ಮಾಡ್ಕೊಳ್ಳಿಲ್ಲ ಇದನ್ನು ಕಾಂಕ್ರೀಟೀಕರಣ ಮಾಡಬೇಕು, ಇದು ರಸ್ತೆ ಗಾಡಿಗಳು ಓಡಾಡಲಿಕ್ಕೆ ಅಂತ ಹೇಳಿ? ಈಗ ಮುಗಿದು ಈಗೆಲ್ಲ ಮೂರು ವರ್ಷ ಆಗಿದೆ. ಇವಾಗ ಇನ್ನು ಅನುದಾನ ಬಂದು ಮತ್ತೆ ಆವಾಗ ಇನ್ನೆಷ್ಟು ವರ್ಷ ಬೇಕು ಈ ಕಾಮಗಾರಿ ಮುಗಿದು ಸಾರ್ವಜನಿಕರಿಗೆ ಮುಕ್ತವಾಗೋದಕ್ಕೆ? ಇದೇ ಸಮಸ್ಯೆ ನಮ್ಮ ದೇಶದಲ್ಲಿ. ಈ ರೀತಿ ಆ ಕಾಮಗಾರಿಗಳು ನಡೆದರೂ ಕೂಡ ಅವನ್ನ ಮುಚ್ಚಿಟ್ಟು ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬಾರದಂತೆ ನೋಡ್ಕೊಳ್ಳುವಂಥ ವ್ಯವಸ್ಥೆ ಅತಿ ಹೆಚ್ಚಿದೆ. ಯಾಕೆ ಅಂತಂದರೆ ಈಗ ಈ ಥರ ಮಾಡಿರ್ತಾರೆ, ಮತ್ತು ಅದ್ರ ಮೇಲೆ ಇನ್ನೊಂದು ಕಾಮಗಾರಿ ಯಾವ್ದಾರ ಸೇರಿಸ್ತಾರೆ, ಮತ್ತೆ ಅದಕ್ಕೊಂದಿಷ್ಟು ಹಣ ಬಿಡುಗಡೆ ಮಾಡ್ತಾರೆ, ಮತ್ತೊಂದು ವರ್ಷ ನೋಡ್ತಾರೆ, ಮತ್ತೆ ಅದೇನೋ ರಿಪೇರಿ ಅಂತ ಮತ್ತೊಂದಷ್ಟು ಹಣ ಬಿಡುಗಡೆ ಮಾಡ್ತಾ ಇರ್ತಾರೆ. ಹೀಗೆ ನಾವು ಸಹಜವಾಗಿ ನೋಡ್ತಾ ಇರ್ತೀವಿ. ಹಲವಾರು ಟಾಯ್ಲೆಟ್ಗಳನ್ನ ಮುಕ್ತ ಮಾಡದೆ ಅದಕ್ಕೆ ರಿಪೇರಿ ಮಾಡಿ ರಿಪೇರಿ ಮಾಡಿ ಆ ದುಡ್ಡು ಎಳಿತಾ ಇರೋದು. ಈ ರೀತಿ ಅಂದರೆ ಸಾಕಷ್ಟು ರಾಜ್ಯದಲ್ಲಿ ನಡೀತಾ ಇರ್ತದೆ. ಆದರೆ ಇವರಿಗೆ ಕಾಮಗಾರಿ ಮಾಡುವ ಇರುವಂಥ ಹುಮ್ಮಸ್ಸು, ಹಣ ಬಿಡುಗಡೆ ಮಾಡಿಕೊಂಡು ಅದನ್ನು ಅಲಾಟ್ ಮಾಡಲು ಇರುವಂಥ ಹುಮ್ಮಸ್ಸು ಕೊನೆಗೆ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಇರೋದಿಲ್ಲ. ಇದು ನಮ್ಮ ಸೊರಬ ತಾಲೂಕಿನ ಪರಿಸ್ಥಿತಿ. ಧನ್ಯವಾದಗಳು, ನಮಸ್ತೆ.